ಅಮೆರಿಕದ ನಲವತ್ತೇಳನೇ ಅಧ್ಯಕ್ಷರಾಗಿ Donald Trump ಅವರು ಇದೇ ಜನವರಿ ಇಪ್ಪತ್ತನೇ ತಾರೀಕು ಅಧಿಕಾರ ಸ್ವೀಕಾರ ಮಾಡ್ತಿದ್ದಾರೆ. ವಿದೇಶಾಂಗ ಸಚಿವ ಎಸ್ JaiShankar ಅವರು ಭಾರತದ ಪ್ರತಿನಿಧಿಯಾಗಿ ಪದಗ್ರಹಣ ಸಮಾರಂಭದಲ್ಲಿ ಭಾಗಿಯಾಗಲಿದ್ದಾರೆ ಅಂತ ಕೇಂದ್ರ ಸರ್ಕಾರ ಹೇಳಿದ ಬೆನ್ನಲ್ಲೇ ಬಿಜೆಪಿ ನಾಯಕ ಸುಬ್ರಹ್ಮಣ್ಯನ್ ಸ್ವಾಮಿ ಅವರು ಬಿಜೆಪಿ ನಾಯಕರ ವಿರುದ್ಧ ವಾಗ್ದಾಳಿಯನ್ನ ನಡೆಸ್ತಾ ಇದ್ದಾರೆ. ಟ್ರಂಪ್ ಅಧಿಕಾರ ಸ್ವೀಕಾರ ಸಮಾರಂಭಕ್ಕೆ ಭಾರತದ ನಾಯಕರನ್ನ ಔಪಚಾರಿಕವಾಗಿ ಆಹ್ವಾನಿಸಲಾಗಿದೆ ಅಂತ ಭಾರತದ ಮಾಧ್ಯಮಗಳು ಮಾಡಿರೋ ಸುದ್ದಿಯನ್ನ ನೋಡಿ ಅಮೆರಿಕದಲ್ಲಿ ನನ್ನ ಸ್ನೇಹಿತರು ನಗ್ತಿದ್ದಾರೆ. ಸಮಾರಂಭಕ್ಕೆ ಸೇವಕನನ್ನ ಅಂದ್ರೆ JaiShankar ಅವರನ್ನ ಆಹ್ವಾನಿಸಲಾಗಿದೆಯೇ ಹೊರತು ಪ್ರಧಾನಿಯನ್ನಲ್ಲ. ಇದು ದೊಡ್ಡ ಅವಮಾನವಲ್ಲವೇ? ಆಹ್ವಾನ ಸ್ವೀಕರಿಸಿದ್ದಕ್ಕಾಗಿ ಸೇವಕನನ್ನ ವಜಾಗೊಳಿಸಿ ಅಂತ ಸ್ವಾಮಿ ಮಾರ್ಮಿಕವಾಗಿ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಇತ್ತೀಚೆಗೆ ಮೋದಿಯವರು ಸೇವಕನನ್ನ ಅಂದ್ರೆ JaiShankar ಅವರನ್ನ ಅಮೆರಿಕಕ್ಕೆ ಕಳಿಸಿದ್ರು. ಜೊತೆಗೆ ಟ್ರಂಪ್ ಪ್ರಮಾಣವಚನ ಸ್ವೀಕಾರ ಸಮಾರಂಭದಲ್ಲಿ ಭಾಗಿಯಾಗುವಂತೆ ಮೋದಿ ಅವರಿಗೆ ಆಹ್ವಾನ ನೀಡುವಂತೆ ಹೇಳಿ ಬರುವಂತೆಯೂ JaiShankar ಗೆ ಸೂಚಿಸಲಾಗಿತ್ತು. ಅದರಂತೆ JaiShankar ನಡೆದುಕೊಂಡಿದ್ರು. ಇಲ್ಲದೇ ಇದ್ರೆ ಅವರು ತಮ್ಮ ಹುದ್ದೆಯನ್ನ ಕಳೆದುಕೊಳ್ತಾ ಇದ್ರು ಅಂತ ಸ್ವಾಮಿ ಆರೋಪ ಮಾಡಿದ್ದಾರೆ. ಸದ್ಯ Donald Trump ಅವರು ಮೋದಿಯನ್ನ ಆಹ್ವಾನಿಸೋ ಮನಸ್ಥಿತಿಯಲ್ಲಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಟ್ರಂಪ್ ಅವರ ಆಹ್ವಾನವನ್ನ ತಿರಸ್ಕರಿಸಿದ್ದೀನಿ ಅಂತ ಮೋದಿ ಹೇಳಿದ್ರು. ಮೋದಿ ಅವರು ಆಹ್ವಾನವನ್ನ ತಿರಸ್ಕರಿಸುವ ಮೂಲಕ ಟ್ರಂಪ್ಗೆ ನೋವುಂಟು ಮಾಡಿದ್ರು ಅಂತಾನೂ ಸ್ವಾಮಿ ಹೇಳಿದ್ದಾರೆ. ಇನ್ನು JaiShankar ಡಿಸೆಂಬರ್ ಇಪ್ಪತ್ನಾಲ್ಕರಿಂದ ಇಪ್ಪತ್ತೊಂಬತ್ತರ ತನಕ America ಪ್ರವಾಸ ಕೈಗೊಂಡಿದ್ರು. ಚುನಾಯಿತ ಅಧ್ಯಕ್ಷ Donald Trump ಅವರು ಈಗಾಗಲೇ ನೇಮಕ ಮಾಡಿರೋ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಮೈಕಲ್ ವಾಲ್ಟ್ಸ್ ಅವರನ್ನ ಭೇಟಿಯಾಗಿ ಮಾತುಕತೆ ನಡೆಸಿದ್ರು. ಉಭಯ ರಾಷ್ಟ್ರಗಳ ದ್ವಿಪಕ್ಷೀಯ ಸಂಬಂಧ ವೃದ್ಧಿ ಮತ್ತು ಪ್ರಸಕ್ತ ಜಾಗತಿಕ ವಿಷಯಗಳ ಬಗ್ಗೆ ಇಬ್ಬರೂ ನಾಯಕರು ಚರ್ಚೆ ಮಾಡಿದ್ರು. ಚುನಾಯಿತ ಅಧ್ಯಕ್ಷ ಟ್ರಂಪ್ ಅವರ ಮುಂದಿನ ಆಡಳಿತದ ಉನ್ನತಾಧಿಕಾರಿಯ ಜೊತೆಗೆ ಭಾರತದ ಸಚಿವರು ನಡೆಸಿದ ಮೊದಲ ಸಭೆ ಇದಾಗಿತ್ತು.